cancer ಅಂದರೆ ಏನು ಡಾಕ್ಟ್ರೆ, ಯಾಕೆ ಬರುತ್ತೆ? ಬ್ರೆಸ್ಟ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಕಿಡ್ನಿ ಇರ್ಬೋದು, ಕರುಳಿರ್ಬೋದು, ಸ್ಟಮಕ್ ಇರ್ಬೋದು, ಪ್ರತಿಯೊಂದರಿಂದನೂ ನಿಮಗೆ cancer ಬರ್ಬೋದು. ಸ್ಮೋಕ್ ಮಾಡೋರಿಗೆ ಟಂಗ್ cancer ಬರುತ್ತೆ, ಲಂಗ್ cancer ಬರುತ್ತೆ. ಎರಡಕ್ಕೆ ಕಡ್ಡಿ ಪುಡಿ ಒತ್ತಿಸ್ಕೊಳ್ಳೋರಿಗೆ ಟಂಗ್ cancer ಬರುತ್ತೆ, ಚೀಕ್ cancer ಬರುತ್ತೆ. 108 ಕಾರಣಗಳಿದ್ದಾವೆ. ಕೆಲವರಿಗೆ ಏನೂ ಕಾರಣ ಇಲ್ಲದೆ ಬರುತ್ತೆ. cancer ಬಂದರೆ ಅಷ್ಟೇ ಕತೆ ಇಲ್ಲ. ಶೀಘ್ರ ಪತ್ತೆ, cancer ನಾಪತ್ತೆ. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಪ್ರತಿಯೊಂದು ಮನೆಯಲ್ಲೂ ಅಥವಾ ನೆಂಟರ ಮನೆಯಲ್ಲಿ ನೀವು ಕೇಳೇ ಇರ್ತೀರಿ, ಯಾಕೋ ಚಿಕ್ಕಮ್ಮನಿಗೆ cancer ಆಗಿದೆಯಂತೆ, ಇನ್ನೆಷ್ಟು ದಿನ ಬದುಕ್ತಾಳೋ ಗೊತ್ತಿಲ್ಲ ಅಂತ ಜನ ಮಾತಾಡೋದನ್ನು ಕೇಳಿದಿರಿ. ಸೊ ನಿಮ್ಗೊಂದು ಕ್ಯೂರಿಯಾಸಿಟಿ, ಈ cancer ಅಂದರೆ ಏನು ಡಾಕ್ಟ್ರೆ, ಯಾಕೆ ಬರುತ್ತೆ? ಕನ್ನಡದಲ್ಲಿ ಇದನ್ನು ಅರ್ಬುದ ರೋಗ ಅಂತೀವಿ ನಾವು. ಮನುಷ್ಯನ ದೇಹದಲ್ಲಿ ಯಾವುದೇ ಒಂದು ಆರ್ಗನಿಂದ, ಬ್ರೆಸ್ಟ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಕಿಡ್ನಿ ಇರ್ಬೋದು, ಕರುಳಿರ್ಬೋದು, ಸ್ಟಮಕ್ ಇರ್ಬೋದು, ಎಲ್ಲಿ ಬೇಕಾದ್ರೂ cancer ಬರ್ಬೋದು. ಯಾಕೆ ಬರುತ್ತೆ ಡಾಕ್ಟ್ರೇ ಕ್ಯಾನ್ಸರು? ನೋಡಿ, ನಿಮಗೆ ಸಿಂಪಲಾಗಿ ಅರ್ಥ ಆಗಬೇಕು ಅಂದರೆ, ಅಲರ್ಜಿ ಯಾಕೆ ಬರುತ್ತೆ ಅಂದರೆ, ನಿಮ್ಮ ಮನೆ ಪಕ್ಕದಲ್ಲಿ ಕಾಂಗ್ರೆಸ್ ಗಿಡ ಇದ್ದರೆ ಅದ್ರ ಪೋಲೆನ್ ಬಂದು ನಿಮ್ಮ ಮೂಗ್ನಾಗ ಕೂತ್ಕೊಂತು ಅಂದರೆ ಸೀನ್ತೀರಿ. ಅದಕ್ಕೆ ಕಾರಣ ಆ ಪೋಲೆನ್ ಅಂದರೆ ಅಲರ್ಜನ್. ಸೊ ಅಲರ್ಜಿ ಅಂದರೆ ನಿಮಗೆ ಅಲರ್ಜನ್ ಇರಬೇಕು. Anything under the sun, including the sun, is an allergen ಅಂತೀವಿ ನಾವು. ಸನ್ಲೈಟಿಂದ ನಿಮಗೆ ನೆಗಡಿ ಇದು ಬರ್ಬೋದು, ಮಣ್ಣಿಂದ ಬರ್ಬೋದು. ಅದೇ ರೀತಿ cancer ಅಂದರೆ anything under the sun, including the sun, is a carcinogen. So ಪ್ರತಿಯೊಂದರಿಂದನೂ ನಿಮಗೆ cancer ಬರ್ಬೋದು. ಅದು ಭಾಳ ಡೀಟೇಲ್ ಟಾಪಿಕ್ಕು, ಬಟ್ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಪರ್ಟಿಕ್ಯುಲರ್ಲಿ ಕೆಲವಂತೂ ನಿಮಗೆ ಗೊತ್ತಿದೆ, ಸ್ಮೋಕ್ ಮಾಡೋರಿಗೆ ಟಂಗ್ cancer ಬರುತ್ತೆ, ಲಂಗ್ cancer ಬರುತ್ತೆ. ಎರಡಕ್ಕೆ ಕಡ್ಡಿ ಪುಡಿ ಒತ್ತಿಸ್ಕೊಳ್ಳೋರಿಗೆ ಟಂಗ್ cancer ಬರುತ್ತೆ, ಚೀಕ್ cancer ಬರುತ್ತೆ. ಇಂಥ ಅನೇಕ ಕ್ಯಾನ್ಸರ್ಗಳಿದ್ದಾವೆ, 108 ಕಾರಣಗಳಿದ್ದಾವೆ. ಆದರೆ ಅನ್ಫಾರ್ಚುನೇಟ್ಲಿ ಕೆಲವರಿಗೆ ಏನೂ ಕಾರಣ ಇಲ್ಲದೆ ಬರುತ್ತೆ. ಹೇಳ್ತಾರೆ, ನಮ್ಮ ತಾತ ನಮ್ಮ ಮಹಾ ದೈವಭಕ್ತ ಡಾಕ್ಟ್ರೇ, ಏನೂ ಕೆಟ್ಟ ಹ್ಯಾಬಿಟ್ ಇಲ್ಲ, ಆದರೆ ನಮ್ಮ ಡಾಕ್ಟ್ರ್ ಹತ್ರ ಹೋದರೆ ನಿಮ್ಮ ತಾತನಿಗೆ ಪ್ಯಾಂಕ್ರಿಯಾಸ್ cancer ಆಗಿದೆ ಅಂತಾರೆ. ಸೊ ಇಂಥ ಮಾತುಗಳನ್ನು ಕೇಳಿದಾಗೆ ನಿಮ್ಗೊಂದು ಮಾತು ಹೇಳ್ತೀನಿ, cancer ಬಂದರೆ ಅಷ್ಟೇ ಕತೆ ಇಲ್ಲ. ನಾನು ಕರ್ನಾಟಕ ರಾಜ್ಯದ cancer ಸೊಸೈಟಿ ಚೇರ್ಮನ್ ಆಗಿ ಮಾತಾಡ್ತಾಯಿದ್ದೀನಿ, ಮಾಜಿ ಚೇರ್ಮನ್ ಆಗಿ. Cancer is curable provided it is detected early. ಶೀಘ್ರ ಪತ್ತೆ, cancer ನಾಪತ್ತೆ. ಯಾರು ಇದನ್ನು ಕಂಡುಹಿಡಿತಾರೆ ಡಾಕ್ಟ್ರೆ? ಮೊದಲು ನೀವು ನಿಮ್ಮ ಎದೆಯೊಳಗೊಂದು ಗಂಟು ಬಂದಿದ್ದರೆ ನಿಮ್ಗೆ ಅನುಮಾನ ಬರಬೇಕು, ಯಾಕೋ ಎದೆಯೊಳಗೆ ಗಂಟಿದೆ, ನೋವಿಲ್ವಲ್ಲ ಅಂತ ಸುಮ್ಮನೆ ಇರಬೇಡಿ, ದಯವಿಟ್ಟು ನನ್ನ ಹತ್ರ ಬರಬೇಕು. ನಮ್ಮಂಥ ಸ್ಪೆಷಲಿಸ್ಟ್ ಹತ್ರ ಬಂದರೆ ನಮಗಿದು ಏನು cancer ಅಂತ ಗೊತ್ತಾಗುತ್ತೆ. ಆ ಕ್ಯಾನ್ಸರ್ನ ಎಷ್ಟು ಬೇಗ ನಾವು ಅದನ್ನು ಡಯಾಗ್ನೋಸ್ ಮಾಡ್ಬೋದು, ಎಷ್ಟು ಬೇಗ ಆಪ್ರೇಟ್ ಮಾಡ್ಬೋದು. ಆಪ್ರೇಷನ್ ಅಂತ ತಗೊಂಡು ಹೆದರ್ಕೋಬೇಡಿ, ಸುಮ್ಮನೆ ಕುಯ್ದಾಕಲ್ಲ, ಏನೇನೋ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ಗೆಲ್ಲ ಹೋಗೋಕ್ಕೆ ಹೋಗಬೇಡಿ. ಇವತ್ತು cancer ಥೆರಪಿ ಎಷ್ಟು ಚೆನ್ನಾಗಿದೆ ಅಂದರೆ, ಸರ್ಜರಿ, ಕೀಮೋಥೆರಪಿ, ರೇಡಿಯೋಥೆರಪಿ, ನಿಮಗೆ ಸೈಕೋಥೆರಪಿ, ಇವೆಲ್ಲ ಮೊಡಾಲಿಟೀಸ್ ಇದ್ದಾವೆ. ದಯವಿಟ್ಟು ಈಚೀಚೆಗೆ ಈ ವಾಟ್ಸಪ್ ಗ್ರೂಪಲ್ಲಿ ಅನ್ಫಾರ್ಚುನೇಟ್ ಈ ಹೊಸ ಯೂನಿವರ್ಸಿಟಿ, ಅದರೊಳಗೆ ವೈಸ್ ಚಾನ್ಸಲರ್ ಇಲ್ಲ, ರಿಜಿಸ್ಟ್ರಾರ್ ಇಲ್ಲ, ಅವ್ರ ಮಾತು ಕೇಳಬೇಡಿ. ಎಲ್ಲೋ ಒಬ್ಬ ಬಾಗಲಕೋಟೆಯೊಳಗೆ ಒಬ್ಬ ಹಿರಿಯ ಕೂತ್ಕೊಂಡು ನೀವು ಕೀಮೋಥೆರಪಿ ತೊಗೋಬೇಡಿ, ನಾನೊಂದು ಗ್ಲಾಸ್ ಲೆಮನ್ ಜ್ಯೂಸ್ನ ಒಂದು ಚಿಟಿಕೆ ಉಪ್ಪು ಹಾಕಿ ಕೊಡ್ತೀನಿ, ಅದರೊಳಗೆ ವಾಸಿ ಆಗ್ಬಿಡುತ್ತೆ. ದಯವಿಟ್ಟು ಇಂಥ ಮಾತುಗಳಿಂದ ಮಿಸ್ಲೀಡ್ ಆಗಬೇಡಿ. ಇದು ವೈಜ್ಞಾನಿಕ ಯುಗ. ನಾನು ಕರ್ನಾಟಕ ರಾಜ್ಯದ ವಿಜ್ಞಾನ ಪರಿಷತ್ತು ಹುಲಿಕಲ್ ನಟರಾಜ್ ಅವರು ಪ್ರೆಸಿಡೆಂಟು, ನಾನೇ ವೈಸ್ ಪ್ರೆಸಿಡೆಂಟು. ನಿಮ್ಗೆ ಅರಿವು ಮೂಡಿಸ್ಲಿಕ್ಕೆ ಈ ಮಾಧ್ಯಮಗಳನ್ನ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಇವತ್ತು Namma Kannada ಮಾಧ್ಯಮದಲ್ಲಿ ನನಗೊಂದು ಅವಕಾಶ, ನಾನು ಇಲ್ಲಿ ಕೂತು ಮಾತಾಡಿದರೆ, ಒಂದು ಸಭೆಯಲ್ಲಿ ಮಾತಾಡಿದರೆ 100 ಜನಕ್ಕೆ ಗೊತ್ತಾಗುತ್ತೆ, ಮಾಧ್ಯಮದ ಮುಖಾಂತರ ಮಾತಾಡಿದರೆ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ನನ್ನ ಎಷ್ಟೇ ಕೆಲಸ ಇದ್ದರೂ ಕೂಡ ಇಂಥ ಮಾಧ್ಯಮದವ್ರಿಗೆ ನಾನು ಈ ರೀತಿ ಒಬ್ಲೈಜ್ ಮಾಡೋದು. ದಯವಿಟ್ಟು ತಿಳ್ಕೊಳ್ಳಿ. ನನ್ನ ಮಾತನ್ನು ಕೇಳಿದ ಮೇಲೆ ನಿಮ್ಮ ಸ್ನೇಹಿತರಿಗೆ ಹೇಳಿ, ನಿಮ್ಮ ನೆಂಟರಿಗೆ ಹೇಳಿ, ಆಂಜನಪ್ಪ ಡಾಕ್ಟ್ರ್ ಹೇಳಿದ್ದಾರೆ, cancer is curable, it is provided detected early, ಶೀಘ್ರ ಪತ್ತೆ ಕ್ಯಾನ್ಸರ್ನ ಪತ್ತೆ. ಇದು ಭಾಳ ಇಂಪಾರ್ಟೆಂಟ್ ಸಂದೇಶ. ದಯವಿಟ್ಟು cancer ಬಗ್ಗೆ ಯಾರು ಹೆದರ್ಕೋಬೇಡಿ, ಆಮೇಲೆ ಮಿಸ್ಲೀಡ್ ಆಗಬೇಡಿ. ಆನೆಸ್ಟ್ಲಿ ನಿಮ್ಗೆ ಹೇಳ್ತೀನಿ, ಮಂತ್ರ ಹಾಕಿದರೆ ಮಾವಿನಕಾಯಿ ಉದ್ರಲ್ಲ, ಬ್ರೆಸ್ಟ್ನೊಳಗಿರೋ ಲಂಪ್ನ ಆಯುರ್ವೇದನೂ ಕರಗಿಸೋಕ್ಕಾಗಲ್ಲ, ಹೋಮಿಯೋಪತಿನೂ ಕದರ್ಸೋಕ್ಕಾಗಲ್ಲ, ನ್ಯಾಚುರೋಪತಿನೂ ಕದರ್ಸೋಕ್ಕಾಗಲ್ಲ. ದಯವಿಟ್ಟು ಅವ್ರನ್ನ ಅಡ್ವೈಸು ತೊಗೊಳ್ಳಿ, ನಾನು ಬೇಡ ಅನ್ನಲ್ಲ. ಆದರೆ ಏನು ಮಾಡಬೇಕು ಅದನ್ನೇ ಮಾಡಬೇಕು. ನಾನು ಯಾವ ಸಿಸ್ಟಮ್ಸ್ ಬಗ್ಗೆನೂ ಕೀಳಾಗಿ ನಾನು ಮಾತಾಡೋದಿಲ್ಲ, ಇರೋದನ್ನು ಸತ್ಯವಾಗಿ ವೈಜ್ಞಾನಿಕವಾಗಿ ತಿಳಿಸ್ತಾ ಇದ್ದೀನಿ. ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು breast cancer, one of the commonest woman cancer ಅದು ಗರ್ಭಕೋಶ ಬಿಟ್ಟರೆ. ದಯವಿಟ್ಟು ಅಮ್ಮ, ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ, ನಿಮ್ಮ ಎದೆಯಲ್ಲಿ ಬಂದ ಗಂಟುಗಳೆಲ್ಲ cancer ಅಲ್ಲ, ಆದರೆ ನನ್ನ ಕೈ ಎಷ್ಟು ಚೆನ್ನಾಗಿ ಟ್ರೈನ್ ಆಗಿರುತ್ತೆ ಅಂದರೆ ಒಬ್ಬ ಸರ್ಜನ್ ನಿಮ್ಮನ್ನು ಮುಟ್ಟಿದ್ರೆ ಹೇಳ್ತೀನಿ ಇದು cancer ಅಲ್ಲ ಅಂತ. ಅಲ್ಲಿಗೂ ಡೌಟ್ ಬಂದರೆ ಸಿಂಪಲ್ ಒಂದು ನೀಡ್ಲ್ ಹಾಕ್ತೀನಿ, FNAC ಅಂತೀವಿ ನಾವು, ಅಷ್ಟು ಸುಲಭ ಇದೆ. ದಯವಿಟ್ಟು ಮಿಸ್ಲೀಡಾಗಿ ಯಾರ್ಯಾರೋ ಮಾತು ಕೇಳಿಬಿಟ್ಟು ಹೆದರ್ಕೊಂಡು ಸ್ಟೇಜ್ 3Bಗೆ ಬರಬೇಡಿ. ಸ್ಟೇಜ್ 1ನಲ್ಲಿ ಬಂದರೆ ಬಳೆ ಅಂಗಡಿ ಅಜ್ಜಿ ಬ್ರೆಸ್ಟ್ ತೆಗೆದಿದ್ದೀನಿ, 17 ವರ್ಷ ಆಯಿತು, ಇವತ್ತು ಅಜ್ಜಿ ಬದುಕಿದೆ. ದಯವಿಟ್ಟು ನಮ್ಮ ಸಾಮಾಜಿಕ ಕಳಕಳಿ, ಅದರಿಂದ ಇದು ನಮ್ಮ ಸಾಮಾಜಿಕ ಕಳಕಳಿ. ಸೊ ಇವತ್ತು Namma Kannada ಚಾನಲ್ನಿಂದ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ನೋಡಿ, ಬೇರೆಯವ್ರಿಗೆಲ್ಲ ತಿಳಿಸಿ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.